ಗೊತ್ತಿತ್ತು. ಬಟ್ ಅವರು ಕೋಪಗೊಂಡಿರೋದು ಯಾವುದಕ್ಕೆ ಅಂದ್ರೆ ಸೆಷನ್ ಅಲ್ಲಿ ಯಾಕೆ ಮಾತಾಡ್ಬೇಕಿತ್ತು ಅದನ್ನ ಅಂತ. ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ ಇದೆ ಈ ಕೇಸ್ ಚರ್ಚೆ ಆಗೋದಕ್ಕೆ ಸೆಷನ್ ಅಲ್ಲಿ ಯಾಕೆ ಅವಕಾಶ ಮಾಡಿಕೊಟ್ರಿ? ಬಿಜೆಪಿ ನಾಯಕರಿಗೆ ನೀವೇ ಅಸ್ತ್ರ ಮಾಡ್ಕೊಟ್ಟಂಗಲ್ವಾ ಇದು? ತನಿಖೆ ಸೇರಿ ಹಲವು ವಿಷಯಗಳ ಬಗ್ಗೆ ಸಿಎಂ ಜೊತೆ ಖರ್ಗೆ ಸಂದರ್ಭದಲ್ಲಿ ಮಾತಾಡಿದ್ರಂತೆ. ಟ್ರ್ಯಾಪ್ ಬಗ್ಗೆ ಸಿಎಂಗೆ ರಾಜಣ್ಣ ಅಂಡ್ ಸನ್ ನಿನ್ನೆ ತಾನೇ ಬಂದು ಮಾಹಿತಿಯನ್ನ ಕೊಟ್ಟು ಹೋದ್ರು. ಅದಕ್ಕೆ siddaramaiah ನೀನು ಕಂಪ್ಲೇಂಟ್ ಅನ್ನ ಕೊಡಪ್ಪ, ಉಳಿದಿದ್ದು ತನಿಖೆ ಆಗುತ್ತೆ ಅಂತ ಹೇಳಿ ಕಳ್ಸಿದ್ರಂತೆ. ಮಗದೊಂದು ಕಡೆ ಖರ್ಗೆ ಅವರು ಭೇಟಿಯಾದಂತಹ ಸಂದರ್ಭದಲ್ಲಿ ಸಿಎಂ ಅವ್ರನ್ನ ಇದ್ರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ರಂತೆ. ಅಲ್ರಿ siddaramaiah, ನಿಮ್ ಗಮನಕ್ಕೆ ಬರ್ದಲೆ ಸದನದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಯ್ತಾ? ನಿಮ್ಮ ಗಮನಕ್ಕೆ ಬಂದಿದ್ರೆ ಯಾಕೆ ಇದನ್ನ ಪ್ರಸ್ತಾಪ ಮಾಡೋಕ್ ಬಿಟ್ರಿ? ಪಕ್ಷದ ಒಳಗೆ ಚರ್ಚೆ ಆಗಬೇಕಾಗಿದ್ದು ಈ ಒಂದು ಮಾನವನ್ನ ಮರ್ಯಾದೆಯನ್ನ ಸೆಷನ್ ಅಲ್ಲಿ ಹರಾಜಾಗ್ದಂಗಲ್ವಾ ಇದು? ಅದೇನೇ ಇದ್ರು ಪಕ್ಷದ ವೇದಿಕೆ ಒಳಗೆ ಚರ್ಚೆ ಆಗಬೇಕಿತ್ತು. ಸೆಷನ್ ಅಲ್ಲಿ ಯಾಕೆ, ಅಧಿವೇಶನದಲ್ಲಿ ಯಾಕೆ ಬಿಟ್ಕೊಟ್ರಿ? ಬಿಜೆಪಿ ಕೈಗೆ ಅಥವಾ ಬಿಜೆಪಿಯ ಬಾಯಿಗೆ ನೀವೇ ಎಲೆ ಅಡಿಕೆ ಹಾಕೊಟ್ಟಾಗ್ಲಿಲ್ವಾ? ಅವ್ರು ಉಗ್ಯೋಕೆ ಅಸ್ತ್ರ ನೀವೇ ಮಾಡ್ಕೊಟ್ಟಂಗಾಗ್ಲಿಲ್ವಾ ಅಂತ ಖರ್ಗೆ ಕೇಳಿದ್ರಂತೆ. ಸೊ ಇದೀಗ A I C C president Kharge ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು siddaramaiah ಅವರ ಭೇಟಿ ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದ್ದು ಕಾರಣವಾಗ್ತಾ ಇದೆ. ಈ ಹಿಂದೆ ಭೇಟಿಯಾಗಿ ಹಲವು ಬಾರಿ ಆಗಿದ್ದಾರೆ. ಮೊನ್ನೆ ಯಾವುದು ವಕ್ಫ್ ಬೋರ್ಡ್ ಅಧ್ಯಕ್ಷ ಸ್ಥಾನಕ್ಕೂ ಕೂಡ siddaramaiah mallikarjunkharge ಭೇಟಿಯಾಗಿದ್ರು, ಅಂದ್ರೆ ಒಟ್ಟಿಗೆ ಕುತ್ಕೊಂಡು ಮಾತಾಡಿದ್ದಾರೆ. ಬಟ್ ಈಗ ಯಾಕೆ ಇದಿಷ್ಟೊಂದು ಒಂದು ಟಾಕ್ ಆಫ್ the town ಆಗ್ತಾ ಇದೆ ಅಂದ್ರೆ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ದುರ್ಗೇಶ್ ನೀಡ್ತಾರೆ. ದುರ್ಗೇಶ್, ಎ I C C ಅಧ್ಯಕ್ಷರು ಈಗ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿರುವಂತದ್ದು ಹಲವು ಬಾರಿ ಆಗಿದ್ದಾರೆ. ಬಟ್ ಈ ಸಲ ಹೆಚ್ಚಾಗಿ ಸೌಂಡ್ ಮಾಡ್ತಾ ಇದೆ ಅಂದ್ರೆ ಹನಿ ಟ್ರ್ಯಾಪ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದಾ ಅನ್ನೋ ಹಿನ್ನೆಲೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ, ಏನ್ ಮಾತುಕತೆ ಆಗಿದೆ ಅನ್ನುವಂತಹ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಆಗ್ತದೆ ದುರ್ಗೇಶ್.
ಎಸ್ ವಿದ್ಯಾ, ರಾಜ್ಯ ರಾಜಕಾರಣದಲ್ಲಿ ಇದೀಗ ಹನಿ ಟ್ರ್ಯಾಪ್ ನ ವಿಚಾರ ಬಹಳಷ್ಟು ಸದ್ದು ಮಾಡ್ತಿರೋದ್ರಿಂದ ಸಿಎಂ siddaramaiah mallikarjunkharge ಅವರ ಭೇಟಿ ಬಹಳಷ್ಟು ಸಂಚಲನ ಮೂಡಿಸ್ತಾ ಇದೆ. ಅದರಲ್ಲೂ ಕೂಡ ನಿನ್ನೆ ಅಷ್ಟೇ ಕೆ ಸಿ ವೇಣುಗೋಪಾಲ್ ಅವರು ಸಿಎಂ siddaramaiah ಅವರಿಗೆ ಕರೆ ಮಾಡಿ ಏನೆಲ್ಲ ಆಗಿದೆ ಅನ್ನುವಂತ ಮಾಹಿತಿನ ಪಡ್ಕೊಂಡಿದ್ರು. ಅದಾದ ಬಳಿಕ ರಾಜೇಂದ್ರ ಅವರು ಕೂಡ ಸಿಎಂ siddaramaiah ಅವರನ್ನ ಭೇಟಿ ಮಾಡಿ ಕೆಲವೊಂದಿಷ್ಟು ಮಹತ್ವದ ದಾಖಲೆಗಳನ್ನ ಕೊಟ್ಟಿದ್ರು. ಹೀಗಾಗಿ ಸುದೀರ್ಘವಾಗಿ ಒಂದು ಎರಡು ಗಂಟೆಗಳ ಕಾಲ ರಾಜೇಂದ್ರ ಮತ್ತು siddaramaiah ಚರ್ಚೆ ನಡೆಸಿದ್ರಿಂದ mallikarjunkharge ಅವರು ನೇರವಾಗಿ ಸಿಎಂ siddaramaiah ಅವರ ಭೇಟಿಯನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಸಿಎಂ siddaramaiah ಅವರ ಅನಾರೋಗ್ಯದ ನೆಪವನ್ನು ಇಟ್ಕೊಂಡು ಇವತ್ತು mallikarjunkharge ಅವರು ಸಿಎಂ siddaramaiah ಅವರನ್ನ ಭೇಟಿ ಮಾಡಿದ್ರು. ಆದ್ರೆ ಈ ಒಂದು ಭೇಟಿಯ ಹಿಂದೆ ಇರುವಂತದ್ದು ಹನಿ ಟ್ರ್ಯಾಪ್ ವಿಚಾರ. ಯಾಕಂದ್ರೆ ಹೈಕಮಾಂಡ್ ನಾಯಕರು ವರದಿಯನ್ನ ಕೇಳ್ತಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಎ I C C ಅಧ್ಯಕ್ಷರಾಗಿರುವಂತಹ mallikarjun kharge ಅವರ ಪಾತ್ರ ಬಹಳ ಮಹತ್ವದಾಗುತ್ತೆ. ಅದರಲ್ಲೂ ಕೂಡ ರಾಜಣ್ಣ ಅವರ ಪ್ರಭಾವಿ ಸಚಿವರಾಗಿರೋದ್ರಿಂದ ರಾಜಣ್ಣ ಮತ್ತು ಅವರ ಪುತ್ರನಿಗೆ ಹನಿ ಟ್ರ್ಯಾಪ್ ಆರೋಪ ಆಗಿದೆ. ಇದರಲ್ಲೂ ಈ ಒಂದು ವಿಚಾರ ಸದನದಲ್ಲಿ ಚರ್ಚೆ ಆಗೋದಕ್ಕೆ ಯಾಕೆ ಬಿಟ್ರಿ ಅನ್ನುವ ನಿಟ್ಟಲ್ಲೂ ಕೂಡ ಇವತ್ತು mallikarjunkharge ಅವರು ಒಂದು ಸಿಎಂ siddaramaiah ಅವರನ್ನ ಪ್ರಶ್ನೆ ಮಾಡಿರುವಂತದ್ದು, ರಾಜಣ್ಣ ಅವರ ವಿಚಾರಕ್ಕೆ ಗರಂ ಆಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ನ ಒಂದು ಆಡಳಿತ ನಡೆಸ್ತಾ ಇದೆ, ಎರಡು ವರ್ಷ ಅಧಿಕಾರದಲ್ಲಿದೆ. ಆದ್ರೆ ಇಂತಹ ಪರಿಸ್ಥಿತಿಯಲ್ಲಿ ಇವತ್ತು ಬಿಜೆಪಿ ನಾಯಕರಿಗೆ ನೀವೇ ಅಸ್ತ್ರವನ್ನ ಮಾಡಿಕೊಟ್ಟಿದ್ರಿ ಅನ್ನುವಂತ ಅಸಮಾಧಾನವನ್ನ, ಬೇಸರವನ್ನ ಕೂಡ ಸಿಎಂ siddaramaiah ಅವರ ಮುಂದೆ ಖರ್ಗೆ ಅವರು ವ್ಯಕ್ತಪಡಿಸಿರುವಂತದ್ದು. ಇದೀಗ mallikarjunkharge ಅವರು ಸಿಎಂ siddaramaiah ಅವರ ಮನೆಯಿಂದ ತೆರಳಿದ್ದಾರೆ. ಈ ನಿಟ್ಟಿನಲ್ಲಿ ಯಾವೆಲ್ಲ ಚರ್ಚೆ ಮಾಡಿದ ಆ ಒಂದು ವರದಿಯನ್ನ, ಅದರ ಮಾಹಿತಿಯನ್ನ ಹೈಕಮಾಂಡ್ ನಾಯಕರಿಗೆ ಮುಟ್ಟಿಸುವ ಕೆಲಸವನ್ನು ಕೂಡ ಖರ್ಗೆ ಅವರು ಮಾಡ್ತಾರೆ ಅನ್ನುವಂತ ಮಾಹಿತಿ ಇರುವಂತದ್ದು. ವಿದ್ಯಾ.
ಧನ್ಯವಾದ ತಮ್ಮೆಲ್ಲ ಡೀಟೇಲ್ಸ್ಗೆ.